Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ. ಧ್ವಜಾರೋಹಣ ನೆರವೇರಿಸಿದ ತಹಸೀಲ್ದಾರ್ ಸುದರ್ಶನ್ ಯಾದವ್. ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ಶುಕ್ರವಾರ ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಎಪ್ಪತ್ತೈದನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದಿಂದ ತಹಸೀಲ್ದಾರ್ ಸುದರ್ಶನ್ ಯಾದವ್ ಮಾತನಾಡಿ, ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿ, ಗಣರಾಜ್ಯೋತ್ಸವ ಪ್ರತಿ ವರ್ಷದ ಜನವರಿ ಇಪ್ಪತ್ತಾರರಂದು ಆಚರಿಸಲಾಗುವ ದಿನಾಚರಣೆ. ಭಾರತೀಯ ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯೋತ್ಸವವಾದಿದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು. ಇದರ ಪ್ರಯುಕ್ತ ಈ ದಿನವನ್ನು ಗಣರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತದೆ ಎಂದರು. ನಗರದ ವಿವಿಧ ಶಾಲೆಗಳ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳು, ಪೊಲೀಸ್, ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್ಗಳಿಂದ ಪಥಸಂಚಲನ, ಧ್ವಜವಂದನೆ ನಡೆಯಿತು. ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪೌರಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ಡಿವೈಎಸ್ಪಿ ಮುರಳೀಧರ್, ನಗರಸಭೆ ಪೌರಾಯುಕ್ತ ಚಲಪತಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ, ನಗರಸಭೆ ಸದಸ್ಯರು, ವಿವಿಧ ಪಕ್ಷಗಳ ಮತ್ತು ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಶಿಸ್ತುಬದ್ಧವಾಗಿ ಶಿಸ್ತಾಗಿ ಧ್ವಜ ಧ್ವಜವಂದನೆಯನ್ನು ಸಲ್ಲಿಸಿರ್ತಕ್ಕಂಥ ಗೃಹರಕ್ಷಕ ದಳ, ಈ ತಂಡದ ನಾಯಕರು ಗೌರವವನ್ನ ಎನ್ ಸಿ ಸಿ ತಂಡ, ಮಹಿಳಾ ಕಾಲೇಜಿನ ಎನ್ ಸಿ ಸಿ ತಂಡ ಧ್ವಜವಂದನೆಯನ್ನ ತುಂಬ ಮುಖೇಂದ್ರ ಅವರು ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ, ಅರ್ಪಣೆ ಮಾಡ್ತಾ ಇದ್ದಾರೆ ತುಂಬಾ ಶಿಸ್ತುಬದ್ಧವಾಗಿ. ಉಪಾಧ್ಯಾಯರಿಗೆ ಅನಂತರ ಶಾಲೆ ನಾಯಕರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತಂಡದ ನಾಯಕ ಶಿವ ಅಂಜಲಿ. ಈ ರಕ್ಷೆಯನ್ನ ನೀಡ್ತಾ ಇದ್ದಾರೆ. ವೀಕ್ಷಿಸಬೇಕಾಗಿ ಕೋರಿದ್ದೇನೆ ಎಲ್ಲ ತಂಡದವರು. ಸೆಲ್ಯೂಟ್ ಮುಖ, ಸೆಲ್ಯೂಟ್ ಮುಖ. ಕುದುರೆ ಸವಾರಿಯಲ್ಲಿ ಒಳ್ಳೆ ವೀರಗಂತೆ ವೀರಗಂತೆ ಹಾರಿಸಿ ಪರೇಡಿನ ಕಮಾಂಡೋಗಳನ್ನ, ಪರೇಡಿನ ನಾಯಕರನ್ನ ಪರಿವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳಿಗೆ ಪರಿಗಣಿಸ್ತಾ ಇದ್ದಾರೆ. ಅದರ ನಾಯಕಿ ಚೈತ್ರ ಇರ್ತಕ್ಕಂಥ ಒಂದು ಪವಿತ್ರವಾದ ಕಾರ್ಯ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ವಿನಂತಿ ಮಾಡುತ್ತಿದ್ದೇನೆ. ತೆರೆದ ಜೀಪಿನಲ್ಲಿ ಗಣರಾಜ್ಯೋತ್ಸವದ ಪರೇಡ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದಿಕೆಗೆ ಆಗಮಿಸಿ ಮೂರು ವರ್ಷಗಳಿಂದ ವ್ಯವಸ್ಥಿತ ರೀತಿಯಲ್ಲಿ ಅನುಮತಿಯನ್ನು ದಯಮಾಡಿ.
ನೋಡಿ, ಗೇಟ್ ಬೀಗ ಹಾಕೋದು ಆ ಕಡೆ. ಈ ಕಡೆ ಬನ್ನಿ.
ಇದೊಂದು ಮನವಿ ದೈಹಿಕ ಶಿಕ್ಷಕರಿಂದ, ದಯವಿಟ್ಟು ತಮ್ಮ ಮಕ್ಕಳನ್ನ ಆ ಕಡೆ ಓಡಾಡೋದನ್ನ ಸ್ವಲ್ಪ.
ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಇದ್ದಾರೆ.
ಪತ್ರಿಕೆಯ ಈ ದಿನ ನಾವು ಭಾರತದ ಸಂವಿಧಾನವು ಜಾರಿಗೆ ಬಂದು ಭಾರತವು ಗಣರಾಜ್ಯವಾದ ಪ್ರಯುಕ್ತ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಗಣರಾಜ್ಯ ಎಂದರೆ ರಿಪಬ್ಲಿಕ್ ಸ್ಟೇಟ್ ಅಂತ. ರಿಪಬ್ಲಿಕ್ ಸ್ಟೇಟಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಇರುತ್ತೆ.
ಆ ರಾಜ್ಯಾಧಿಕಾರವನ್ನ ಜನತೆಯೇ ಒಂದು ತೀರ್ಮಾನ ಕೈಗೊಂಡು ಚುನಾಯಿ ಚುನಾವಣೆ ಮುಖಾಂತರ ನಮ್ಮನ್ನ ಯಾರು ಆಳ್ಬೇಕು ಯಾರು ಆಳಬಾರ್ದು ಅನ್ನೋದನ್ನ ಒಂದು ತೀರ್ಮಾನ ಮಾಡುವಂಥದ್ದನ್ನ ರಿಪಬ್ಲಿಕ್ ಸ್ಟೇಟ್ ಅಥವಾ ಗಣರಾಜ್ಯ ಅಂತ ಕರೀತೇವೆ. ಇದಕ್ಕೆ ವಿರುದ್ಧವಾದದ್ದು ರಾಜಪ್ರಭುತ್ವ. ರಾಜಪ್ರಭುತ್ವ ಅಂದ್ರೆ ಮೊನಾರ್ಕ್ ಸ್ಟೇಟ್ ಅಥವಾ ಮೊನಾರ್ಕಿ ಅಂತಾನೂ ಕೂಡ ಕರೀತಾರೆ. ಈ ಮೊನಾರ್ಕಿಯಲ್ಲಿ ಏನಾಗುತ್ತೆ, ಅಧಿಕಾರ ಅನ್ನೋದನ್ನ ಜನತೆ ಡಿಸೈಡ್ ಮಾಡೋದಿಲ್ಲ. ವಂಶ ಪಾರಂಪರ್ಯವಾಗಿ ಯಾರು ರಾಜ ಇರ್ತಾನೆ, ರಾಜನ ಮಗ ಆಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ವಂಶ ಪಾರಂಪರ್ಯವಾಗಿ ಅಧಿಕಾರವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಿತಾ ಬರ್ತದೆ. ಇದರಿಂದ ಇದರಲ್ಲಿ ಪಾರದರ್ಶಕತೆ ಅನ್ನೋದಿರೋದಿಲ್ಲ, ಯಾ ಅರ್ಹತೆ ಅನ್ನೋದಿರೋದಿಲ್ಲ. ಇದು ಕೇವಲ ಇದು ಇಂಥ ಒಂದು ಮನೆತನ ಅಥವಾ ಒಂದು ಸಂಸ್ಥಾನದಿಂದ ಬಂದಿದ್ದಾರೆ ಅನ್ನೋದ್ರಿಂದ ಒಂದೇ ಒಂದು ಕಾರಣದಿಂದ ಅಧಿಕಾರವು ಅವ್ರಿಗೆ ಸಿಗ್ತಾ ಇರ್ತದೆ. ಈಗ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದು ಸಂವಿಧಾನದ ಕರಡನ್ನು ಅಂಗೀಕಾರ ಮಾಡಲಾಗ ಮಾಡ್ತಾರೆ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕಾರ ಆದರೂ ಕೂಡ ಅನೇಕ ತಿದ್ದುಪಡಿಗಳಾಗಿ ಪರಿಷ್ಕರಣೆಗಳಾಗಿ ದಿನಾಂಕ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಇದನ್ನು ಜಾರಿಗೆ ತರ್ತಾರೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದೇ ಯಾಕೆ ಇದನ್ನ ಜನವರಿ ಜಾರಿಗೆ ತರ್ತಾರೆ ಅಂದ್ರೆ, ಜನವರಿ ಇಪ್ಪತ್ತಾರು ಅನ್ನೋದು ಈ ಪ್ರಾಮುಖ್ಯತೆ ಏನು ಅಂತ ಹೇಳ ಹೇಳ್ಬೇಕಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಾರು ಲಾಹೋರ್ನ ಭಾರತೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯವು ಭಾರತದ ಅಥವಾ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮುಖ್ಯ ಗುರಿ ಹಾಗೂ ಜನವರಿ ಇಪ್ಪತ್ತಾರನ ಸಂಪೂರ್ಣ ಸ್ವರಾಜ್ಯ ದಿನ ಅಥವಾ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಅಂತ ಒಂದು ಜ ಒಂದು ಘೋಷಣೆ ಮಾಡಲಾಗ್ತದೆ. ಆ ಒಂದು ಒಂದು ಪ್ರಾಮುಖ್ಯತೆಯಿಂದ ಜನವರಿ ಇಪ್ಪತ್ತಾರರಂದೇ ನಾವು ನಮ್ಮ ಸಂವಿಧಾನವನ್ನು ಅಂಗೀಕಾರ ಮಾಡ್ತೀವಿ. ಈ ರಾಜಪ್ರಭುತ್ವ ಅಥವಾ ಮೊನಾರ್ಕಿ ವಿರುದ್ಧ ನಾವು ನೋಡ್ಬೇಕಂದ್ರೆ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲೇ ಅಮೆರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಮತ್ತು ಸಾವಿರದ ಒಂಬೈನೂರ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಫ್ರೆಂಚ್ ರೆವಲ್ಯೂಷನ್, ಫ್ರೆಂಚ್ ದಂಗೆ ಅಂತ ಕೂಡ ಕರೀತಾರೆ. ಈ ಎರಡು ಒಂದು ಆ ರಾಜಪ್ರಭುತ್ವದಿಂದ ನಮಗೆ ತಿಳಿದುವಂತ ಮಟ್ಟಿಗೆ ಈ ಎರಡು ಘಟನೆಗಳು ತುಂಬಾ ಪ್ರಮುಖವಾದದ್ದು. ಯಾಕೆ ಅಂದ್ರೆ ಅಲ್ಲಿಂದ ಒಂದು ರಾಜಪ್ರಭುತ್ವದ ವಿರುದ್ಧ ಜನ ದಂಗೆ ಏಳೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ದಂಗೆಗಳ ಉದ್ದೇಶ ಏನಾಗಿರ್ತದೆ ಅಂದ್ರೆ, ರಾಜ್ಯಾಧಿಕಾರವು ಜನತೆಯ ಒಪ್ಪಿಗೆಯಂತೆ ರೂಪುಗೊಂಡು ಚಲಾಯಿಸಲ್ಪಡಬೇಕು ಹಾಗೂ ಅದು ಮಾನವೀಯ ಮೂಲಭೂತ ಹಕ್ಕುಗಳಿಗೆ ಅನುಗುಣವಾಗಿರ್ಬೇಕು ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡಿರ್ತಾರೆ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಧಿಕಾರ ಪಡೆದು ನಿಗದಿತ ಅವಧಿಯ ಒಳಗೆ ಪಾಲನೆ ಮಾಡುವುದು ಹಾಗೂ ಚುನಾಯಿತರಿಂದ ಒಂದು ಅಧಿಕಾರ ನಡೆಸುವಂತಕ್ಕಂಥದ್ದು ಈ ಒಂದು ದಂಗೆಗಳ ಉದ್ದೇಶ ಆಗಿರ್ತದೆ.
ಮತ್ತೆ ನಮ್ಮ ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನ ಕೂಡ ನೀವು ಗಮನಿಸಿದ್ರೆ ಇದರ ಮೂಲ ಇರುವಂತದ್ದು ಕೂಡ ಬಿಲ್ ಆಫ್ ರೈಟ್ಸ್ ಅಂತ. ಅಂದ್ರೆ ಬ್ರಿಟಿಷರ ಒಂದು ಅದು ಆಗ ಆಗಿನ ಬ್ರಿಟಿಷ್ ಸಂಸ್ಥಾನದಲ್ಲಿ ಬಿಲ್ ಆಫ್ ರೈಟ್ಸ್ ಅಥವಾ ಚಾರ್ಟರ್ ಆಫ್ ರೈಟ್ಸ್ ಅಂತ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲೇ ಒಂದು ಅಂಗೀಕಾರ ಆಗುತ್ತೆ. ಅಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಮೂಲತಃ ಒಂದು ಹಕ್ಕುಗಳನ್ನ ಇರಲೇಬೇಕು. ರಾಜ ನೀಡುವಂತಹ ಹಕ್ಕುಗಳೆಲ್ಲ ಒಬ್ಬ ಮನುಷ್ಯನಾಗಿ ಹುಟ್ಟಿದ ತಕ್ಷಣನೇ ಒಬ್ಬ ಮನುಷ್ಯನಿಗೆ ಇರಲೇಬೇಕಾದಂತಹ ಹಕ್ಕುಗಳು ಅಂತ ಹೇಳ್ಬಿಟ್ಟು ಆ ಬಿಲ್ಲಲ್ಲಿ ಹೇಳ್ತಾರೆ. ಅದನ್ನೇ ನಾವು ಅದರಲ್ಲಿಂದಾನೇ ನಾವು ಎರವಲನ್ನ ಪಡ್ಕೊಂಡು ನಮ್ಮ ಮೂಲಭೂತ ಹಕ್ಕುಗಳನ್ನ ಕೂಡ ಇಲ್ಲಿ ರೂಪಿಸ್ಕೊಂಡಿದ್ದಾರೆ. ಹೇಳ್ಬೇಕನ್ನೋಕೆ ಮುಂಚೆ ನಮ್ಮ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಶಾಸಕರು ಆದಂತಹ ಮಾನ್ಯ ಎಂ ಸಿ ಸುಧಾಕರ್ ಸರ್ ಅವರು ಚಿಂತಾಮಣಿಯನ್ನ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಡಿಸ್ಟಿಕ್ನ ಕೂಡ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಅಂತ ಕೂಡ ಒಂದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಮಕ್ಕಳು ಇದ್ದೀರಾ, ಪೋಷಕರು ಇದ್ದೀರಾ, ಸಾರ್ವಜನಿಕರು ಇದ್ದೀರಾ, ನಾನು ಪತ್ರಿಕೆಯ ಪತ್ರಿಕೆಯ ಮಾಧ್ಯಮದ ಮುಖಾಂತರ ಈ ವಿಷಯನ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಅನ್ನ ನಾವು ನಮಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೋಸ್ಕರ ನಾವು ನಿಷೇಧ ಮಾಡಲೇಬೇಕು. ಈ ಪ್ಲಾಸ್ಟಿಕ್ ಮುಂದೆಗೆ ಇದರ ಡಿಕಂಪೋಸಿಂಗ್ ರೇಟು ತುಂಬಾ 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 I mean decades ತಗೊಳುತ್ತೆ. ಹಂಗಾಗಿ ಇದರಿಂದ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡಲೇಬೇಕಾಗ್ತದೆ. ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇವತ್ತು ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ಸಂವಿಧಾನ ಜಾಗೃತಿ ಜಾಥಾ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇದು ಈ ಜಾಥಾವು ಎಲ್ಲಾ ಪಂಚಾಯತಿಗಳಿಗೂ ಒಂದೊಂದು ಮುಖಾಂತರ ಪಾಸ್ ಆಗಿ ಜನರ ಕಡೆಯಿಂದ ಎಲ್ಲರಿಗೂ ಒಂದು ಸಂವಿಧಾನದ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸುವಂತ ಒಂದು ಕೆಲಸ ಆಗ್ತದೆ. ಚಿಂತಾಮಣಿ ತಾಲೂಕು ಕೂಡ ಇದು ಬರ್ತದೆ. ಹಾಗಾಗಿ ಇದು ತಮ್ಮೆಲ್ಲರ ಗಮನಕ್ಕಿರ್ಲಿ ಅಂತ ನಾನು ವಿಷಯ ತಿಳಿಸ್ತಾ ಇದ್ದೀನಿ. ಹೀಗೆ ಅಂದ್ರೆ ಪ್ರಿಯಾಂಬಲ್ ಅಲ್ಲಿ ಕೊನೆಯದಾಗಿ ಎರಡು ಸಾಲು ಇರ್ತದೆ. ಏನಿರ್ತದೆ ಇಂಗ್ಲಿಷಲ್ಲಿ ಏನ್ ಹೇಳ್ತಾರೆ ಅಂದ್ರೆ, we do hereby adopt, enact and give to ourselves this constitution ಅಂತ. ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ನಾವೇ ಈ ಸಂವಿಧಾನವನ್ನು ಅಳವಡಿಸಿಕೊಂಡು ಜಾರಿಗೊಳಿಸಿ ನಾವಾಗಿಯೇ ನಮಗೆ ವಿಧಿಸ್ಕೊಳ್ತಾ ಇದ್ದೀವಿ ಅಂತ. ಇದರಿಂದ ತಾತ್ಪರ್ಯ ಅರ್ಥ ಮಾಡ್ಕೋಬೇಕು ನಾವು. ನಾವು ಅಂದ್ರೆ ಜನತೆ. ಈ ಒಂದು ಸಂವಿಧಾನವನ್ನ ಜನತೆ ನಮಗೆ ನಾವೇ ವಿಧಿಸ್ಕೊಂಡು ನಮಗೆ ನಾವೇ ಜಾರಿ ತಂದ್ಕೊಂಡು ಇದನ್ನ ನಾವೇ ಅಳವಡಿಸ್ಕೊ ಕೊಡ್ತಾ ಇದೀವಿ ಅಂದ್ರೆ ಇಲ್ಲಿ ನಮ್ಮ ಸಂವಿಧಾನದ ಒಂದು ಬೇಸ್ಮೆಂಟ್ ಏನಿದೆ, ಒಂದು ಬುನಾದಿ ಏನಿದೆ, ಅದು ಬಂದ್ಬಿಟ್ಟು ನಮ್ಮ ಜನರೇ ಅನ್ನೋದನ್ನ, ಪ್ರಜಾಪ್ರಭುತ್ವ ಅನ್ನೋದನ್ನ ಈ ಸಾಲುಗಳು ಹೇಳ್ತವೆ. ಅವಕಾಶ.